ಹಲೋ ಫ್ರೆಂಡ್ಸ್, ನಿಮಗೆ ಈ ವಿಡಿಯೋದಲ್ಲಿ KSET ಪರೀಕ್ಷೆಯ ಗ್ರೇಸ್ ಮಾರ್ಕ್ಸ್ ಅಂಕಗಳು ಎಷ್ಟು ಬಂದಿವೆ, ಯಾವೆಲ್ಲ ಸಬ್ಜೆಕ್ಟ್ಗೆ ಎಷ್ಟು ಬಂದಿವೆ ಅಂತೇಳಿ ತಿಳಿಸಿಕೊಡುತ್ತೇನೆ. ನೋಡೋಕ್ಕಿಂತ ಮುಂಚೆ ನೀವು ಇನ್ನೂ ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗನೆ ಈ ಕೂಡಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ, ಈ ಟೈಮ್ ವೇಸ್ಟ್ ಮಾಡದೆ ಎಷ್ಟು ಮಾರ್ಕ್ಸಿಗೆ ಯಾವ್ಯಾವ ಸಬ್ಜೆಕ್ಟ್ಗೆ ಗ್ರೇಸ್ ಅಂಕಗಳನ್ನು ನೀಡಲಾಗಿದೆ ಎಂದು ತಿಳಿದುಕೊಳ್ಳೋಣ. ಇವಾಗ ನಾವು ಟೆಲಿಗ್ರಾಮ್ನಲ್ಲಿ ಹೋಗಿ SR road ಗ್ರೂಪ್ನಲ್ಲಿ ಹೋಗಿ ಇವರು ಒಂದು ಲಿಸ್ಟ್ ಬಿಟ್ಟಿದ್ದಾರೆ ಸ್ನೇಹಿತರೆ. KSET US answer ಇಲ್ಲೇ ಲಿಂಕ್ ಇರುತ್ತೆ ಸ್ನೇಹಿತರೆ. ಆ ಲಿಂಕ್ ಕ್ಲಿಕ್ ಮಾಡೋದ್ರ ಮೂಲಕ ನಾವು ಯಾವ ಯಾವ ಸಬ್ಜೆಕ್ಟಿಗೆ ಎಷ್ಟು ಬಂದಿದೆ ಅಂತೇಳಿ ತಿಳಿದುಕೊಳ್ಳೋಣ. ಇವಾಗ ಬಂತು ಸ್ನೇಹಿತರೆ, ಇಲ್ಲಿದೆ ನೋಡಿ ಸ್ನೇಹಿತರೆ, KSET 2025 ಪರಿಷ್ಕೃತ ಕೀ ಉತ್ತರಗಳು, 2025 ಪರಿಷ್ಕೃತ ಕೀ ಉತ್ತರಗಳನ್ನು 12-11-2025 ಅಂದರೆ ನಿನ್ನೆ ಬಿಡಲಾಗಿದೆ ಸ್ನೇಹಿತರೆ. ನಾವೀಗ ಇದನ್ನು ಕ್ಲಿಕ್ ಮಾಡಿದರೆ ಇಲ್ಲಿ ನೀವು ನೋಡಿದ್ರಲ್ಲ ಸ್ನೇಹಿತರೆ, ಯಾವೆಲ್ಲ ಸಬ್ಜೆಕ್ಟ್ ಇದ್ದಾವೆ, ನಿಮ್ಮ ಸಬ್ಜೆಕ್ಟ್ ಯಾವುದು ಅಂತ ಗೊತ್ತಾಗುತ್ತೆ ನೋಡಿ. ಇಷ್ಟೆಲ್ಲ ಸಬ್ಜೆಕ್ಟ್ ಇದ್ದಾವೆ ಸ್ನೇಹಿತರೆ. ನಿಮ್ಮ ಸಬ್ಜೆಕ್ಟ್ ಯಾವುದು ಅಂತ ಅದನ್ನು ಕ್ಲಿಕ್ ಮಾಡಿ. ಇವಾಗ ನಾವು ಕಾಮನ್ ಆಗಿ ಜನರಲ್ ಸ್ಟಡೀಸ್ ಪೇಪರ್ನ ಕ್ಲಿಕ್ ಮಾಡ್ತೀನಿ ಸ್ನೇಹಿತರೆ. ಇಲ್ಲಿ ಡೌನ್ಲೋಡ್ ಫೈಲ್ ಅಂತ ಬಂತು ಸ್ನೇಹಿತರೆ. ಈ ಫೈಲನ್ನು ಡೌನ್ಲೋಡ್ ಮಾಡೋಣ. ಒಂದು ಫೈಲ್ ಓಪನ್ ಆಯ್ತು ಇಲ್ಲಿ. ಇಲ್ಲಿದೆ ನೋಡಿ ಸ್ನೇಹಿತರೆ, ಕರ್ನಾಟಕ ಎಕ್ಸಾಮ್ ಹತ್ರ ರೀತಿ ಸಬ್ಜೆಕ್ಟ್ ನೇಮ್ ಜನರಲ್ ಸ್ಟಡೀಸ್. ಈ ಜನರಲ್ ಸ್ಟಡೀಸ್ ಇದು ಕಾಮನ್, ಎಲ್ಲರಿಗೂ ಕಾಮನ್ ಇರುತ್ತೆ ಸ್ನೇಹಿತರೆ. ಅದಕ್ಕೋಸ್ಕರ ನಾನು ಈ ಫಸ್ಟ್ ಈ ಸಬ್ಜೆಕ್ಟನ್ನು ಕ್ಲಿಕ್ ಮಾಡಿದ್ದೇನೆ. ಇದರಲ್ಲಿ ನೋಡಿ ಸ್ನೇಹಿತರೆ, ಒಂದಲ್ಲ ಎರಡಲ್ಲ 5 ಕ್ವಶನ್ಗೆ ಗ್ರೇಸ್ ಮಾರ್ಕ್ಸ್ ಬಂದಿದ್ದಾವೆ ಸ್ನೇಹಿತರೆ. ನೀವೆಲ್ಲ ನೋಡ್ಬೋದು, A1 B1 C1 D1 A2 B2 D2. ನೀವೆಲ್ಲ ನಿಮ್ಮದೆಲ್ಲ ಯಾವ ಸೀರೀಸ್ ಇರುತ್ತೆ, ಆ ಸೀರೀಸ್ ನೋಡಿಕೊಂಡು ನೀವು ಗ್ರೇಸ್ ಅಂಕಗಳನ್ನು ಪಡೆಯಬೋದು ಸ್ನೇಹಿತರೆ. 5 ಮಾರ್ಕ್ಸ್ ಅಂದರೆ 5 × 2 10 ಮಾರ್ಕ್ಸ್ ಸ್ನೇಹಿತರೆ. ಎಷ್ಟೋ ಜನ ಒಂದು ಅಂಕದಲ್ಲಿನೇ ಹೊರಗಡೆ ಬಂದಿರ್ತಾರೆ ಸ್ನೇಹಿತರೆ. KSET ಎಲಿಜಿಬಿಲಿಟಿಯಲ್ಲಿ ನಿಮಗೆ 10 ಮಾರ್ಕ್ಸ್ ಗ್ರೇಸ್ ಬಂದಿದ್ದಾವೆ ಸ್ನೇಹಿತರೆ. ನಿಮಗೆ ಎಷ್ಟು ಮಾರ್ಕ್ಸ್ ಗ್ರೇಸ್ ಬಂದಿದ್ದಾವೆ, ನಿಮ್ಮ ಸ್ಕೋರ್ ಎಷ್ಟಾಗಿದೆ ಅಂತೇಳಿ ನಮಗೆ ಕಮೆಂಟ್ ಮಾಡಿ ಸ್ನೇಹಿತರೆ, ಮರಿಬೇಡಿ, ಓಕೆನಾ. ಈಗ ನೆಕ್ಸ್ಟ್ ಇದು ಜನರಲ್ ಸ್ಟಡೀಸ್, ಇದು ಎಲ್ಲರಿಗೂ ಕಾಮನ್ ಇರುತ್ತೆ. ಈಗ ನಾವು ಸಬ್ಜೆಕ್ಟ್ ಪೇಪರ್ ನೋಡೋಣ ಸ್ನೇಹಿತರೆ. ಇವಾಗ ನಾವು GK general studies paper ನೋಡಿದ್ವಿ. ಈಗ ಸಬ್ಜೆಕ್ಟ್ ಪೇಪರ್ ಸ್ನೇಹಿತರೆ, ಇಲ್ಲಿದ್ದಾವೆ ನಿಮ್ಮ ಸಬ್ಜೆಕ್ಟು, ನಿಮ್ಮ ಮೇನ್ ಮೇನ್ ಸಬ್ಜೆಕ್ಟ್ ಯಾವುದು ಈಗ ನೋಡಿರಿ, commerce, Kannada, economics, political, history, sociology, geography, Hindi, management education, library, ಈ ಥರ ಸಬ್ಜೆಕ್ಟ್ ಇದ್ದಾವೆ ಸ್ನೇಹಿತರೆ. ಹಿಸ್ಟ್ರಿ ಪೇಪರ್ ಕ್ಲಿಕ್ ಮಾಡೋಣ ಸ್ನೇಹಿತರೆ. ಹಿಸ್ಟ್ರಿಯಲ್ಲಿ ಎಷ್ಟು ಮಾರ್ಕ್ಸ್ ಗ್ರೇಸ್ ಬಂದಿದೆ ಅಂತ ತಿಳಿದುಕೊಳ್ಳೋಣ. ತುಂಬ ಜನ ಹಿಸ್ಟ್ರಿ ಮಾಡಿರೋ ಕಾರಣಕ್ಕಾಗಿ ಹಲವಾರು ಹಿಸ್ಟ್ರಿ ಸರ್ ಹಿಸ್ಟ್ರಿ ಎಷ್ಟು ಕ್ವಶನ್ ಬಂದಿದೆ ಅಂತೇಳಿ ನಮಗೆ ಕಾಮೆಂಟಲ್ಲಿ ಹಾಕಿದ್ರು. ಸೊ ಇದಕ್ಕೋಸ್ಕರ ನಾವು ಹಿಸ್ಟ್ರಿ ಅಂತ ಮಾಡಿದ್ದೇವೆ ಸ್ನೇಹಿತರೆ. ಈಗ ಇಲ್ಲಿ ಹೋಗಿ ಹಿಸ್ಟ್ರಿ ಅಂತ ಕ್ಲಿಕ್ ಮಾಡೋಣ. ಹಿಸ್ಟ್ರಿ ಅಂತ ಒಂದು ಫೈಲ್ ಡೌನ್ಲೋಡ್ ಆಯಿತು. ಈಗ ಆ ಫೈಲ್ ನೋಡೋಣ, ಡೌನ್ಲೋಡ್ ಅಂತ ಕೊಡೋಣ. ಮೇಲ್ಗಡೆ ಈಗ ಡೌನ್ಲೋಡ್ ಆಪ್ಷನ್ ಬರುತ್ತೆ ಸ್ನೇಹಿತರೆ. ನೋಡಿರಿ, ಹಿಸ್ಟ್ರಿಯಲ್ಲಿ ಎಷ್ಟು ಅಂಕ ಗ್ರೇಸ್ ಬಂದಿದೆ ಅಂದರೆ ಸ್ನೇಹಿತರೆ, 3 ಅಂಕಗಳು, 3 ಪ್ರಶ್ನೆಗಳಿಗೆ ಗ್ರೇಸ್ ಅಂಕಗಳನ್ನು ನೀಡಲಾಗಿದೆ ಸ್ನೇಹಿತರೆ. ಸೊ ಹೀಗಾಗಿ ಸಬ್ಜೆಕ್ಟ್ ನೇಮ್ ಹಿಸ್ಟ್ರಿ 6, ಅವು ಯಾವ್ದು ನೋಡಿ, ನಿಮ್ಮ ಸೀರೀಸ್ ಯಾವುದು, A1 B1 C1 D1, ಯಾವ ಸೀರೀಸ್ಗೆ ಎಷ್ಟನೇ ಕ್ವಶನ್ ಅಂತ ಕೊಟ್ಟಿದ್ದಾರೆ ಸ್ನೇಹಿತರೆ. ನೀವು ಆ ಕ್ವಶನ್ ನೋಡಿಕೊಂಡು ಗ್ರೇಸ್ ಅಂತ ಪಡಿಬೋದು ಸ್ನೇಹಿತರೆ. ಎಷ್ಟು ಇಷ್ಟು 3 ಕ್ವಶನಿಗೆ ಗ್ರೇಸ್ ಅಂದರೆ 3 × 2 6 ಮಾರ್ಕ್ ಆದ ಸ್ನೇಹಿತರೆ. ಇಲ್ಲಿ ಅಲ್ಲಿ 5 ಕ್ವಶನಿಗೆ ಎಲ್ಲಿ? ಜನರಲ್ ಸ್ಟಡೀಸಲ್ಲಿ GS ಪೇಪರಲ್ಲಿ 5 ಗ್ರೇಸ್ ಬಂದಿದೆ. 5 ಇಂಟು 2 ಅಂದರೆ 10 ಮಾರ್ಕ್ಸ್ ಆಯ್ತು ಸ್ನೇಹಿತರೆ ಗ್ರೇಸ್. ಇದು plus 3 into 2 is equal to 16, sorry, is equal to 6 ಸ್ನೇಹಿತರೆ. 3 into 2 is equal to 6 ಅಂದರೆ 16 ಮಾರ್ಕ್ಸ್ ಗ್ರೇಸ್ ಅಂಕ ಬಂದಿದ್ದಾವೆ ಸ್ನೇಹಿತರೆ. ಇದು ಯಾವುದು? ಜನರಲ್ ಸ್ಟಡೀಸ್ ಮತ್ತು ಹಿಸ್ಟ್ರಿಯಲ್ಲಿ, GS ಮತ್ತು ಹಿಸ್ಟ್ರಿಯಲ್ಲಿ ಮಾತ್ರ 16 ಮಾರ್ಕ್ಸ್ ಗ್ರೇಸ್ ಅಂದರೆ ಸ್ನೇಹಿತರೆ ಸಾಮಾನ್ಯನ? ಎಷ್ಟೋ ಜನ ಒಂದು ಮಾರ್ಕ್ಸಲ್ಲೇ ಹೊರಗಡೆ ಬಂದಿರ್ತಾರೆ, ಅವ್ರಿಗೆಲ್ಲ ಒಂದು ಒಳ್ಳೆಯ ಅವಕಾಶ ಅಂತಲೇ ಹೇಳ್ಬೋದು ಸ್ನೇಹಿತರೆ ಇದು. ಇವಾಗ ಅಂದರೆ ಎಕ್ಸಾಂಪಲ್ ನಿಮಗೆ ಒಂದು ನಿಮ್ಮದು ಸ್ಕೋರ್ ಒಂದು ವೇಳೆ ಏನಾದರೂ 144 ಆಗಿದ್ದರೆ, 16 ಮಾರ್ಕ್ಸ್ ಗ್ರೇಸ್ ಬಂದರೆ ನಿಮ್ಮದು ಆನ್ಸರು, ನಿಮ್ಮದು ಸ್ಕೋರು 160 ಆಗುತ್ತೆ ಸ್ನೇಹಿತರೆ. 160 ಅಂದರೆ ನೀವು 99% ಎಲಿಜಿಬಲ್ ಆಗ್ತೀರಿ. 99%. 160 ಸ್ಕೋರ್ ಏನರ ನಿಮ್ದು ಆಯ್ತಂದರೆ ನೀವು 99% ಎಲಿಜಿಬಿಲಿಟಿ ಆಗ್ತೀರಿ ಸ್ನೇಹಿತರೆ. ಇದು ಮಾತ್ರ ಸತ್ಯ, ಅರ್ಥ ಆಯ್ತಾ? ಇದೇ ಥರ ನಿಮ್ಮ ಸ್ಕೋರ್ ಎಷ್ಟು, ನಿಮ್ಮ ಸ್ಕೋರ್ ಎಷ್ಟು, ನಿಮ್ಮ ಸಬ್ಜೆಕ್ಟ್ ಯಾವುದು ಅಂತ ಕಮೆಂಟ್ ಮಾಡಿ. ನಿಮ್ಮ ಸಬ್ಜೆಕ್ಟಿಗೆ ಎಷ್ಟು ಮಾರ್ಕ್ಸ್ ಗ್ರೇಸ್ ಅಂಕ ಬಂದಿದ್ದಾವಂತೆ ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ ಸ್ನೇಹಿತರೆ, ಆಯಿತಾ? ಮತ್ತು ಒಂದು ವೇಳೆ ನಿಮಗೇನಾದರೂ ಸರ್ ಈ ಕಾಮರ್ಸ್ ಬಗ್ಗೆ ಮಾಡಿ, ಇಷ್ಟು ಪೊಲಿಟಿಕಲ್ ಬಗ್ಗೆ ಮಾಡಿ ಅಂತಂದು ನಿಮ್ದು ಯಾವ ನಿಮ್ಮ ಸಬ್ಜೆಕ್ಟಿಗೆ ಏನಾದರೂ ನಾನು ವೀಡಿಯೋ ಮಾಡ್ಬೇಕು ಅಂದ್ಕೊಂಡಿದ್ರೆ ನೀವು ಕಮೆಂಟ್ ಮಾಡಬೇಕು ಸ್ನೇಹಿತರೆ. ಎಷ್ಟು ಜನ ಎಷ್ಟು ಕಮೆಂಟ್ ಮಾಡಿರ್ತೀರಿ, ನಾನು ನೆಕ್ಸ್ಟ್ ಆ ಸಬ್ಜೆಕ್ಟ್ ಮೇಲೆ ನಿಮಗೇನೈತಿ ವೀಡಿಯೋ ಮಾಡ್ತೀನಿ ಸ್ನೇಹಿತರೆ, ಹೌದಾ? ಸೊ ನಿಮ್ಮ ಸ್ಕೋರ್ ಎಷ್ಟು, ನಿಮ್ಮ ಸಬ್ಜೆಕ್ಟ್ ಯಾವುದು, ಟೋಟಲ್ ಗ್ರೇಸ್ ಅಂಕ ಬಂದ ಮೇಲೆ ನಿಮ್ಮ ಸ್ಕೋರ್ ಎಷ್ಟಾಗಿದೆ ಅಂತ ನನಗೆ ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ ಸ್ನೇಹಿತರೆ. Please do comment. ಇದೇ ಥರ ಹೆಚ್ಚಿನ Job update ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಒಂದು ವೇಳೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿದರೆ ಮುಂದೆ ನಾವು ಮಾಡುವಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಬಂದು ತಲುಪುತ್ತದೆ. ಮರಿಬೇಡಿ, Job update Kannada channel, Job update Kannada ಸ್ನೇಹಿತರೆ. ನಾವು ಸುಮಾರು Job update ವಿಡಿಯೋಗಳನ್ನು ಮಾಡಿದ್ದೇವೆ. ಬೇಕಿದ್ದರೆ ನೀವು ವಿಡಿಯೋ ಚಾನಲಲ್ಲಿ ಇರುತ್ತೆ, ಹೋಗಿ ನೋಡ್ಬೋದು. ಇದಿಷ್ಟು ಜಾಬ್ ಅಪ್ಡೇಟ್ಗೆ ಸಂಬಂಧಪಟ್ಟಂಥ ಈ KEA exam ಅಥಾರಿಟಿಯವರು ಗ್ರೇಸ್ ಅಂಕಗಳಿಗೆ ಸಂಬಂಧಪಟ್ಟಂಥ ನೀಡಲಾದ ಮಾಹಿತಿ ಸ್ನೇಹಿತರೆ. ನಾವು ಯಾವ್ದು ನೋಡಿದೆ ಅಂದರೆ ಜನರಲ್ ಸ್ಟಡೀಸ್, ಇದು ಎಲ್ಲರಿಗೂ ಇರುತ್ತೆ, ಇದು ಕಾಮನ್ನು. ಸಬ್ಜೆಕ್ಟ್ ಪೇಪರ್ ಯಾವುದಂದರೆ ಹಿಸ್ಟ್ರಿ ನೋಡಿದ್ದೇವೆ ಸ್ನೇಹಿತರೆ, ಆಯಿತಾ? ಮತ್ತು ಉತ್ತಮ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬರುತ್ತೇನೆ. ಅಲ್ಲಿವರೆಗೂ ಎಲ್ಲರಿಗೂ ಜೈ ಹಿಂದ್, ಜೈ ಕರ್ನಾಟಕ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ ಸ್ನೇಹಿತರೆ.